ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ಬಂಜಾರ ಬ್ರಿಗೇಡ್ ಹಾಗೂ ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಮೀಸಲಾತಿ ಭಿಕ್ಷೆ ಅಲ್ಲ, ನಮ್ಮ ಜನ್ಮಸಿದ್ಧ ಹಕ್ಕು ಎಂದ ಬಂಜಾರ ಭೋವಿ ಕೊರ್ಚ ಕುರುಮ ಸಮುದಾಯದ ಬೃಹತ್ ಶಕ್ತಿ ಪ್ರದರ್ಶನ.
आज कर्नाटक प्रांत में बेंगलोर शहर में जो लाखों की तादाद में गोर बंजारा समाज यहाँ पर इकट्ठा हुआ है, इसका कारण ये है कि कर्नाटक सरकार ने बंजारा समाज का आरक्षण छीन लिया है, आरक्षण कम कर दिया है। वो आरक्षण में 64 समाज को समाविष्ट कर दिया है। इस वजह से बड़े पैमाने से बंजारा समाज पे यहाँ पर अन्याय हुआ है। इस वजह से हमारा पूरा समाज यहाँ पर आए। हम धर्मपीठ पौरागढ़ से मैं महंत जीतू महाराज, जितेंद्र महाराज और समाज के धर्म नेता किशन राठौर जी इस आंदोलन में सहभाग लेकर हम इस सरकार की निंदा करते हैं। सरकार का जो ये निर्णय है, ये निर्णय की हम निंदा करते हैं, चेष्टा करते हैं और ये समाज को हम ताकीद देते हैं, यदि आने वाले दिनों में हमारा रिजर्वेशन गोर बंजारा समाज को रिटर्न नहीं दिया तो ये भारत भर आंदोलन चलेगा और इसमें धर्मपीठ, हमारे सभी साधु संत, हमारे सभी पॉलिटिकल करियर के सब लोग, हमारे समाज नेता, यदि पूरे भारत भर में जो धर्म का काम करते हैं, वो भी आज किशन भाऊ यहाँ पर मौजूद है। और हमारी एक धर्मपीठ की ताकत गोर बंजारा समाज के पीछे आरक्षण लेने के लिए हमने खड़ा किया है और ये आंदोलन में हमारा यहाँ पर सहभाग बताने के लिए हम सब यहाँ आए हैं। जय सेवालाल।
ವಿಶೇಷವಾಗಿ ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನೆಯಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಹಲವಾರು ಸಮುದಾಯದ ಪ್ರಮುಖ ನಾಯಕರುಗಳು, ಕಾರ್ಯಕರ್ತರು ಮತ್ತು ಸಮುದಾಯಕ್ಕೆ ಸೇರಿದಂಥ ಹಲವಾರು ಪ್ರಮುಖರನ್ನ ನಾವು ನೋಡ್ಬೋದು. ಅದೇ ಥರನೇ ಇವಾಗ ನಮ್ಮೊಟ್ಟಿಗೆ ಇವತ್ತು ಪ್ರತಿಭಟನೆಗೆ ಬಂದಿದ್ರಿ, ಏನ್ ಅನ್ಸ್ತು, ಹೇಗಿತ್ತು, ಏನೇನ್ ಮಾಡಿದ್ರಿ?
ಪ್ರತಿಭಟನೆ ಮಾಡಿದ್ದು ನಮಗೆ ಖುಷಿ ಅನ್ನಿಸ್ತು.
ಓಕೆ, ಎಷ್ಟು ಜನ ಸೇರಿದ್ರಿ ಟೋಟಲ್?
ಯಾಕಂದ್ರೆ ನಾವೊಂದು ಸುಮಾರು 50,000 ಜನ ಸೇರಿದ್ದೀವಿ.
ಟೋಟಲಿ ಸುಮಾರು 50,000 ಜನ ಸೇರಿದ್ರು.
ಓಕೆ, ಏನ್ ಸರ್ ಮುಂದಿನ ನಡೆ ಏನು? ಯಾರು ಸರ್?
ಮುಂದಿನ ನಡೆ ಸರ್ಕಾರ ಈಗ ಏನು ಮಾಡುತ್ತೆ ಅಂತ ಗೊತ್ತಾಗುತ್ತೆ. ಈಗ ಏನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂದರೆ, ಬದಲಾವಣೆ ಮಾಡಲಿಲ್ಲ ಅಂದರೆ ಮತ್ತೆ ಮುಂದಿನ ಹೋರಾಟ ಇನ್ನು ಸ್ಟಾರ್ಟ್ ಮಾಡ್ತೀವಿ.
ಮುಂದಿನ ಹೋರಾಟ
ಒಬ್ಬೊಬ್ರೆ ಮಾತಾಡಿ.
ಒಂದು ಕಡಿಮೆ ಮಾಡಿ ಅವರಿಗೆ ಪರ್ಸೆಂಟೇಜ್ ಜಾಸ್ತಿ ಕೊಟ್ಟಿದ್ದಾರೆ, 7-7 ರೂಪಾಯಿ ಕೊಟ್ಟಿದ್ದಾರೆ. ನಮಗೆ ಭಾಳ ಕಡಿಮೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಬೃಹತ್ ಮಟ್ಟದಲ್ಲಿ ಬಂದು ಪ್ರತಿಭಟನೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸಿದ್ರೆ ಒಳ್ಳೆಯದಂತ ಕಾಣಿಸುತ್ತೆ.
ಏನ್ ಹೇಳ್ತೀರಾ ಸರ್?
DK Shivakumar Saheb ಮೇಲೆ ನಮಗೆ ಬಹಳ ಅಭಿವೃದ್ಧವಾದ ನಂಬಿಕೆ ಇದೆ.
ಈಗ 4 ವರ್ಷದಿಂದ
ಯಾಕಂದರೆ ಸೇವಾಲಾಲ್ ದೇವಸ್ಥಾನಕ್ಕೆ ಜಾತ್ರೆ ಮಾಡ್ತೀವಿ, ಸೇವಾಲಾಲ್ ಜಯಂತಿ ಅಂತೇಳಿ. ಅಲ್ಲಿ ಬಂದು ನಮ್ಮ ದೇವಸ್ಥಾನದಲ್ಲಿ ಕೈ ಎತ್ತಿ ಹೇಳಿದರು 4 ವರ್ಷದ ಹಿಂದೆ, ನನ್ನ ಸರ್ಕಾರ ಇರೋವರೆಗೂ ನಾನಿರೋವರೆಗೂ ಒಳ ಮೀಸಲಾತಿ ನಾನು ಜಾರಿಗೆ ಮಾಡಲ್ಲ ಅಂತಾನೆ ಆ ಭರವಸೆ ಕೊಟ್ಟಿದ್ರು. ಆದರೆ ಅವ್ರ ಮಾತಿಗೆ ತಪ್ಪಿದ್ರು. ಅವ್ರಿಗೆ ಏನು ಒತ್ತಡ ಇದೆಯೋ ಗೊತ್ತಿಲ್ಲ, ಅವ್ರ ಮಾತಿಗಂತೂ ಈ ಥರ ತಪ್ಪಿದ್ರು.
ಅದು
ಮುಂದಿನ ನಡೆ ಸರ್ ಏನು? ಪ್ರತಿಭಟನೆನ ಇಲ್ಲ ಕಾನೂನಾತ್ಮಕವಾಗಿ ಕಾನೂನು ಹೋರಾಟ ಮಾಡ್ತೀರಾ? ಮೀಸಲಾತಿ ಎರಡನ್ನೂ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ.
ಕಾನೂನು ಹೋರಾಟನೂ ಪ್ರತಿಭಟನೆ ಎರಡೂ ಮಾಡ್ತೀವಿ.
ನಮಸ್ತೆ.
ಆಮೇಲೆ ಇದು ನಮ್ಮ ಮನವಿಯನ್ನು.
हमारा रिजर्वेशन हम रिटर्न लेके रहेंगे।
ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಚೆನ್ನಯ್ಯನವ್ರಿಗೆ, ಸೇವಾಲಾಲ್ ಮಹಾರಾಜ್ರಿಗೆ.
ಓಕೆ,
ಜೈ ಕುಳುವ, ಜೈ ಕುಳುವ, ಜೈ ಕುಳುವ, ಜೈ ಜೈ ಕುಳುವ.
ಸೊ ಇದು
ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕ. ನಮಸ್ಕಾರ ಬೆಂಗಳೂರು. ಏನು ವಿಶೇಷವಾಗಿ ಇವತ್ತು ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನೆ, ವಿವಿಧ ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಆಲ್ ಓವರ್ the state ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಅವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿದ್ದಾರೆ ಅಂತ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಸುಮಾರು 20-25 ಸಾವಿರಕ್ಕೂ ಹೆಚ್ಚು ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲಾ ಜನಗಳು ಸೇರಿದ್ದಾರೆ. ಹತ್ತತ್ರ 1 ಲಕ್ಷ ಅಂತಾನೆ ಹೇಳ್ಬೋದು. ಸೊ ಅಷ್ಟು ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಇದರ ಒಂದು ಅಂಗವಾಗಿ ಹಲವಾರು ಸಂಘ ಸಂಸ್ಥೆಗಳಾಗಿರ್ಬೋದು, ಹಲವಾರು ಸಂಘಟಿತರು, ಹಲವಾರು ಒಂದು ಸಮುದಾಯದ ನಾಯಕರು ಮತ್ತು ಜನಪ್ರತಿನಿಧಿಗಳಾಗಿರ್ಬೋದು, ಯಾರು ಅದಕ್ಕೆ ಸ್ಪಂದನೆ ಕೊಡ್ತಿಲ್ಲ ಅನ್ನೋ ಒಂದು ಮನವಿ ಅವ್ರದ್ದಾಗಿದೆ. ವಿಶೇಷವಾಗಿ ಅಖಿಲ ಕರ್ನಾಟಕ ಕೊಳವ ಮಹಾಸಂಘ ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವಂತ ಶಿವಾನಂದ ಅವರು ಇದ್ದಾರೆ ನಮ್ಮೊಟ್ಟಿಗೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್. ಏನ್
ನಮಸ್ಕಾರ. ಇವತ್ತು ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಬೋವಿ, ಲಂಬಾಣಿ, ಕೊರಮ, ಕೊರ್ಮ ಸಮುದಾಯಗಳು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಅದರ ವಿರುದ್ಧವಾಗಿ ನಾವಿಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ತಾಲೂಕು, ಜಿಲ್ಲಾ, ಗ್ರಾಮಗಳಿಂದ ಸುಮಾರು 50,000ಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ. ಇಲ್ಲಿ ಎಲ್ಲ ಶಾಸಕರು, ಮಾಜಿ ಶಾಸಕರು, ವಿಶೇಷವಾಗಿ ಇವತ್ತೇ ವಿಜಯೇಂದ್ರ ಅವರು, ನಮ್ಮ ರಾಜ್ಯಾಧ್ಯಕ್ಷ BJP ರಾಜ್ಯ ವಿಜಯೇಂದ್ರ ಅವರು ಬಂದು ವೇದಿಕೆಯಲ್ಲಿ ಮಾತಾಡೋಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೋವಿ, ಲಂಬಾಣಿ, ಕೊರಮ, ಕೊಚ್ಚ ಎಲ್ಲ ನಾಯಕರು, ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ನಾವು ಎಲ್ಲ ಸಮುದಾಯಗಳು ಸೇರಿ ನಾವು ಸುಮಾರು ಒಂದು 6% ನಮಗೆ ಕೊಡಬೇಕು ಅಂತೇಳಿ ನಾವು ಸುಮಾರು 3-4 ತಿಂಗಳಿಂದ ನಾವು ಸರ್ಕಾರದ ಹಿಂದೆ ಬಿದ್ದಿದ್ವಿ. ಆದರೆ ಈ ಸರ್ಕಾರ ಈ ಒಂದು 101 ಜಾತಿಗಳಲ್ಲಿ ಯಾವ ಬಲಾಢ್ಯ ಜಾತಿಗಳಿದ್ದಾವೆ ಅಂದರೆ ಎಡಗೈ ಬಲಗೈ ಸಮಾಜಗಳಿಗೆ ಮಾತ್ರ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಟ್ಟು ಈ ಬೋವಿ, ಕೊರ್ಮ, ಕೊರ್ಚ 4% ಅಂತ ಮಾಡಿ ಅದ್ರ ಜೊತೆಗೇನೆ ಇನ್ನೊಂದು ಪರ್ಸೆಂಟು ಆ್ಯಡ್ ಮಾಡಲಿಕ್ಕೆ ಅಲೆಮಾರಿಗಳನ್ನು ಮತ್ತು ಇತರ ಸೂಕ್ಷ್ಮ 59 ಸೇರಿ ಒಟ್ಟು 63 ಜಾತಿಗಳಿಗೆ ಬರೇ ಕೇವಲ 5% ಮಾತ್ರ ಇದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದೊಂದು ದೊಡ್ಡ ಅನ್ಯಾಯ. ಈ ಸಮಾಜವನ್ನು ಒಂದು ಏನೋ ಮೂಳಿ ತಳ್ಳಬೇಕು, ಇವ್ರಿಗೆ ಯಾವುದೇ ಒಂದು ಪ್ರಾತಿನಿಧ್ಯ ಸಿಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಎಡಗೈ ಬಲಗೈ ಸಮಾಜಗಳ ಮುಂದಿಟ್ಟು ಇದೊಂದು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆಲ್ಲ ಅನಿಸ್ತಾ ಇದೆ.
ಸರ್, ಇವಾಗ ನಾಗಮೋಹನ್ ದಾಸ್ ವರದಿ ಆಯೋಗದಲ್ಲಿ ಆಲ್ಮೋಸ್ಟ್ ಅದೇನಂದ್ರೆ ಅವರು ಒಂದು ಆಯೋಗದ ವರದಿಯಲ್ಲಿ ಆಲ್ಮೋಸ್ಟ್ ಅವ್ರು ಹೇಳಿರೋ ಪ್ರಕಾರ ಒಂದು ಸ್ಪರ್ಶ ಅಸ್ಪೃಶ್ಯ ಅಂತ ಪದಗಳೆಲ್ಲ ಬಳಸಿದ್ದಾರೆ ಆ ಒಂದು ವರದಿಯಲ್ಲಿ. ಮತ್ತೆ ವಿವಿಧ ನಿಮ್ಮ ಸಮುದಾಯ ನಾಯಕರುಗಳೆಲ್ಲ ಒಂದು ಸಭೆ ಮಾಡಿದ್ರು. ಅದಾದ ನಂತರ ಇಷ್ಟು ಬೃಹತ್ ಮೊತ್ತದಲ್ಲಿ ಇಷ್ಟು ದೊಡ್ಡ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಮುಂಬರುವ ದಿನಗಳಲ್ಲಿ ಸರ್ಕಾರದ ಒಂದು ಯಾರ ಜನಪ್ರತಿನಿಧಿಗಳಾಗಿರ್ಬೋದು, ಇಲಾಖೆ ಅಧಿಕಾರಿ ಯಾರು ಬಂದು ಈ ಒಂದು ಪ್ರೊಟೆಸ್ಟ್ ಅಲ್ಲಿ ನಿಮ್ಮ ಮನವಿನ ಸ್ವೀಕರಿಸಿ, ಇಲ್ಲ ಏನಾದ್ರೂ ಒಂದು ಸ್ಪಂದನೆ ಸಿಕ್ಕಿದ್ಯಾ ಇವತ್ತೊಂದು ಬೆಂಗಳೂರು ಚಲೋ ಒಂದು ಕಾರ್ಯಕ್ರಮದಲ್ಲಿ?
ನೋಡಿ, BJP ಸರ್ಕಾರ ಇದ್ದಾಗ 15 ಇದ್ದು 17% ಮಾಡ್ತು. ಮಾಧುಸ್ವಾಮಿ ಸಮಿತಿ ಪ್ರಕಾರ 5 ಭಾಗಗಳನ್ನು ಮಾಡಿ 1% AKADಗೆ, ಎಡಗೈಗೆ 6%, 5% ಬಲಗೈಗೆ, ಕೊರಮ ಕೊರ್ಚಕ್ಕೆ 4%, ಆಮೇಲೆ 4.5%, ಆಮೇಲೆ 1% ಅಲ್ಮಾರಿಗೆಲ್ಲ ಮಾಡಿತ್ತು. ಆದರೆ ಈವನ್ ಸಮಿತಿಯಲ್ಲಿ ಸಹಿತ 5 ಭಾಗಗಳನ್ನು ಮಾಡಿ 6, 5, 1, 4, 1 ಅಂತ ಕೊಟ್ಟಿತ್ತು. ಆದರೆ ಈ ಸರ್ಕಾರ ಒಂದು ರಾಜಕೀಯ ಲಾಭ ಉದ್ದೇಶದಿಂದ ಏನು 101 ಜಾತಿಗಳಲ್ಲಿ ಏನು ಹೆಚ್ಚಿನ ಜನಸಂಖ್ಯೆ ಅಂತ ಎಡಗೈ ಬಲಗೈ ಮಾದಿಗ ಮತ್ತು ಹೊಲೆ ಸಂಬಂಧರಿಗೆ ಒಂದು ಆದ್ಯತೆ ಕೊಡುವ ನಿಟ್ಟಿನಿಂದ ಈ 5 ವಿಭಾಗದ ಮಾಡಿದಂಥ ವಿಭಾಗಗಳನ್ನು, ಗುಂಪುಗಳನ್ನು ಕೇವಲ 3 ಮಾಡಿ, ಆಮೇಲೆ ನಮಗೆ ನಾವು ಕೇಳಿದ್ದು ಸುಮಾರು 7% ಕೇಳಿದ್ವಿ. ಕನಿಷ್ಠ ನಮಗೆ 5% ಅನ್ನು ಕೊಡದೆ ನಾವು ಒಂದು ಅವ್ರ ಹಿಂದೆ ಬಿದ್ದಾಗ ನಮಗೊಂದು 5% ಕೊಡಬೇಕು ಅಂತೇಳಿ ಉಳಿದ 59 ಜಾತಿಗಳನ್ನು ಸೇರಿ ನಮಗೂ ಅನ್ಯಾಯ ಮಾಡಿದ್ದಾರೆ. ಈವನ್ ಎಲ್ಲ ಅಲೆಮಾರಿಗಳು ಒಂದು ಮರಣ ಶಾಸನ ಈ ಸರ್ಕಾರ ಬರೆದಿದೆ. ಇದಲ್ದಲೇ ನೋಡಿ, ಸ್ಪೃಶ್ಯ ಅಸ್ಪೃಶ್ಯ ಅನ್ನೋ ಶಬ್ದಗಳು ಟೋಟಲಿ ಅಸಂವಿಧಾನಿಕ, ಇವನು ಬಳಸಬಾರ್ದು ಅಂತೇಳಿ ಈಗಾಗಲೇ ಸಂವಿಧಾನದಲ್ಲಿ ಆದರೆ ಅದೊಂದು ಇದನ್ನ ಕ್ಲಾಸ್ ತೆಗೆದು ಹಾಕಿದ್ದಾರೆ. ಆದರೂ ಸಹಿತ ಈ ಉದ್ದೇಶಪೂರ್ವಕವಾಗಿ ಇವರು ಸ್ಪರ್ಶರು ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಸಮಾಜಗಳು ಸ್ಪರ್ಶರು ಅಂತೇಳ್ಬಿಟ್ಟು ಮುಂದಿನ ದಿನಗಳಲ್ಲೇ ಇವರನ್ನು SC ಪಟ್ಟಿಯಿಂದಲೇ ಕೈ ಬಿಡಬೇಕು ಅಂತೇಳಿ ಇವೆಲ್ಲ ಹುನ್ನಾರ ಮಾಡ್ಕೊಂಡ್ಬಿಟ್ಟು ಇವತ್ತು ನಮಗೆ ಎಲ್ಲ ಸರ್ಕಾರ ಸೌಲಭ್ಯಗಳ ವಂಚಿತ ಮಾಡಲಿಕ್ಕೆ ಈ ಒಂದು ಸರ್ಕಾರ ಹೆಜ್ಜೆ ಇಡ್ತದೆ. ನಾವು ಏನೇ ಮಾಡಿದರೂ ನಾವು ಬಿಡೋದಿಲ್ಲ. ಸರ್ಕಾರ ತಕ್ಷಣ ಇದೆಲ್ಲವನ್ನು ಪರಿಶೀಲಿಸಿ ನಮಗೆ 5% ಕೊಟ್ಟು ಅಲೆಮಾರಿಗೆ 1% ಕೊಟ್ಟು ನ್ಯಾಯ ಕೊಡಲೇಬೇಕು. ನಮಗೆ ನ್ಯಾಯ ಸಿಗಲಿವರೆಗೂ ನಾವು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಹೋರಾಟ ಮಾಡಬೇಕು. ಆದರೂ ಸಲ ಸರ್ಕಾರ ಏನಾದರೂ ಮನಸ್ಸು ಮಾಡಲಿಲ್ಲ ಅಂತಂದರೆ ನಾವು ಕಾನೂನು ಹೋರಾಟಕ್ಕಾದರೂ ಸಿದ್ಧೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Very nice.
ಜೈ ಜೈ.
ಆದ್ರೆ ನಾವ್ ಯಾಕೆ ಬಂದೀವಪ್ಪ ಅಂತ ಹೇಳಿದ್ರೆ, ಮುಂದಿನ ಬಾರಿ ಕಾಂಗ್ರೆಸ್ ಸರ್ಕಾರ ನಿರ್ಮೂಲನ ಆಗ್ತದೆ ಅಂತಕ್ಕಂತಹ ಸಂದೇಶವನ್ನು ಕೊಡಕ್ ಬಂದಿರೋದು ನಾವು. ಮೀಸಲಾತಿ ಕೇಳಕ್ಕಾಗಿ ಅಲ್ಲ, ನಿನ್ನ ಸರ್ಕಾರ ಸರ್ವನಾಶಕ್ಕೆ ನಾಂದಿ ಹಾಡ್ತಾ ಇದೀವಿ ಅಂತ ಹೇಳಿ ಹೇಳಲಿಕ್ಕೆ ನಾವು ಬಂದಿದೀವಿ ಅಂತ ಹೇಳ್ತಾ ಇದೀವಿ ನಾವು ಇವತ್ತು. ಸಿದ್ದರಾಮಯ್ಯ ಮತ್ತೆ ಚುನಾವಣೆಗೆ ನೋಡ್ತೀವಿ ಅಂತೇಳಿ ಹೇಳಕ್ ಬಂದಿದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಮಾತಾಗಿತ್ತು. ವಿಶೇಷವಾಗಿ ಈ ಒಂದು ಬೇಡಿಕೆ ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಈ ಒಂದು ಬೇಡಿಕೆ ಈಡೇರದೆ ಹೋದ್ರೆ ಸರ್ಕಾರದ ಜನಪ್ರತಿನಿಧಿಗಳು ಯಾರು ಇದಕ್ ಕಡೆ ಗಮನ ಹರಿಸಿ ಅವರ ಮೀಸಲಾತಿಗೆ ಸ್ಪಂದನೆ ಸಿಕ್ಕಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಬೃಹತ್ ಹೋರಾಟ ಇದೇ ತರ ಇರುತ್ತೆ. ಇಲ್ಲವಾದಲ್ಲಿ ಅದಕ್ಕೂ ಅವರು ಮಣಿಲಿಲ್ಲ ಅಂದ್ರೆ ಕಾನೂನು ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅನ್ನೋ ಒಂದು ಎಚ್ಚರಿಕೆ ಗಂಟೆ ಅವ್ರದ್ದೆಲ್ಲರದು ಆಗಿದೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.